ಸಿಂಹದ ಮುಂದೆ ಮೊಲದ ಆಟ. ಅರಣ್ಯದ ಆಳದಲ್ಲಿ ಬೃಹತ್ ಸಿಂಹ ರಾಜನಂತೆ ವಿಹರಿಸುತ್ತಿತ್ತು. ಅವನ ಹೆಸರು ವೀರಸಿಂಹ. ದೊಡ್ಡ ಕೇಸರಿ ಗರ್ಜನೆಯೊಂದಿಗೆ ಎಲ್ಲ ಪ್ರಾಣಿಗಳೂ ನಡುಗುತ್ತಿದ್ದವು. ಒಂದು ದಿನ ಸಣ್ಣ ಮೊಲವೊಂದು, ಹೆಸರು ಚುಟುಕ, ತನ್ನ ಗುಹೆಯಿಂದ ಹೊರಬಂದು ಸಿಂಹನ ಕಡೆಗೆ ನಡೆಯಿತು. ಎಲ್ಲ ಪ್ರಾಣಿಗಳು ಆಶ್ಚರ್ಯದಿಂದ ನೋಡಿದವು. ಈ ಸಣ್ಣವನಿಗೆ ಧೈರ್ಯವೇ ಎಂದುಕೊಂಡವು. ಚುಟುಕ ಮೊಲ ಸಿಂಹನ ಮುಂದೆ ನಿಂತು, ಮಹಾರಾಜ, ನಾನು ನಿಮ್ಮೊಂದಿಗೆ ಆಟವಾಡಲು ಬಂದಿದ್ದೇನೆ ಎಂದಿತು. ಸಿಂಹ ಗರ್ಜಿಸಿ ನಕ್ಕನು. ಆಟವೇ? ನೀನು ನನ್ನ ಒಂದು ಪಂಜಕ್ಕೆ ಸಮನಾಗಿಲ್ಲ. ಹೋಗು, ಇಲ್ಲದಿದ್ದರೆ ನಿನ್ನನ್ನು ನುಂಗಿಬಿಡುತ್ತೇನೆ. ಆದರೆ ಚುಟುಕ ಹೆದರಲಿಲ್ಲ. ಆಟದ ನಿಯಮ ನಾನೇ ಹಾಕುತ್ತೇನೆ. ನೀವು ನನ್ನನ್ನು ಹಿಡಿಯಲು ಪ್ರಯತ್ನಿಸಿ, ನಾನು ಗೆದ್ದರೆ ನೀವು ನನ್ನ ಸ್ನೇಹಿತನಾಗಬೇಕು. ಸಿಂಹಕ್ಕೆ ಕೋಪ ಬಂದಿತು, ಆದರೆ ಕುತೂಹಲವೂ ಹೆಚ್ಚಾಯಿತು. ಸರಿ, ಆಟ ಶುರು ಎಂದು ಒಪ್ಪಿಕೊಂಡನು. ಚುಟುಕ ತಕ್ಷಣ ಭೂಮಿಯೊಳಗೆ ರಂಧ್ರ ಮಾಡಿ ಮಾಯವಾಯಿತು. ಸಿಂಹ ದೊಡ್ಡ ಪಂಜಗಳಿಂದ ನೆಲವನ್ನು ಅಗೆದನು. ಆದರೆ ಚುಟುಕ ಇನ್ನೊಂದು ಕಡೆಯಿಂದ ಹೊರಬಂದು ಸಿಂಹನ ಬಾಲಕ್ಕೆ ಚಿಟಿಕೆ ಹಿಡಿದಿತು. ಹಿಡಿದೆ ಎಂದು ಕಿರುಚಿತು. ಸಿಂಹ ಆಶ್ಚರ್ಯದಿಂದ ತಿರುಗಿ ನೋಡಿದನು. ಮತ್ತೆ ಚುಟುಕ ಮಾಯ. ಈ ಬಾರಿ ಸಿಂಹನ ಕಿವಿಯ ಹತ್ತಿರ ಹೋಗಿ ಬೂ ಎಂದು ಹೇಳಿತು. ಸಿಂಹ ಗರ್ಜಿಸಿ ದಾಳಿ ಮಾಡಿದನು, ಆದರೆ ಚುಟುಕ ತಪ್ಪಿಸಿಕೊಂಡಿತು. ಆಟ ಮುಂದುವರಿದಂತೆ ಸಿಂಹನ ಕೋಪ ಕಡಿಮೆಯಾಯಿತು. ಅವನು ನಗಲು ಶುರು ಮಾಡಿದನು. ನೀನು ಚುರುಕು, ನನ್ನಂತಹ ಬಲಶಾಲಿಯನ್ನು ಆಟವಾಡಿಸುತ್ತಿರುವೆ. ಅಂತಿಮವಾಗಿ ಚುಟುಕ ಸಿಂಹನ ಮೂಗಿನ ಮೇಲೆ ಕುಳಿತು, ನಾನು ಗೆದ್ದೆ. ಈಗ ನೀವು ನನ್ನ ಸ್ನೇಹಿತ ಎಂದಿತು. ಸಿಂಹ ನಕ್ಕು, ಸರಿ ಸಣ್ಣ ಸ್ನೇಹಿತನೇ, ನೀನು ಧೈರ್ಯದ ಸಂಕೇತ. ಬಲವಲ್ಲ, ಬುದ್ಧಿಯೇ ದೊಡ್ಡದು. ಅಂದಿನಿಂದ ಅರಣ್ಯದಲ್ಲಿ ಸಿಂಹ ಮತ್ತು ಮೊಲ ಸ್ನೇಹಿತರಾದರು. ಎಲ್ಲ ಪ್ರಾಣಿಗಳು ಕಲಿತವು, ಸಣ್ಣವನು ದೊಡ್ಡವನನ್ನು ಸೋಲಿಸಬಹುದು, ಧೈರ್ಯ ಮತ್ತು ತಂತ್ರದಿಂದ.